ಬಾರಪ್ಪ ಬಾ, ನನಗೂ ದುಡ್ದು ದುಡ್ಡು ಸಾಕಾಗ್ಬಿಡ್ತು.
ತೋರ್ಸ್ ನೀ ಹೋಗಿ ಅವ.
ಬಾ, ನಿನಗೊಂದ ದಾರಿ ಹಚ್ಕೊಡ್ತೇನೆ. ಬಾ, ನಮ್ ಸಾವ್ಕಾರ ಕಡೆ ಕರ್ಕೊಂಡ್ ಹೋಗ್ತೇನೆ ಬಾ. ನಮಸ್ಕಾರ ರೀ ಸಾವ್ಕಾರ. ನಮಸ್ಕಾರ ಸಾವ್ಕಾರ.
ಓ ಬಾರ್ಪ ಅನುಕೂಲ, ಬಾ ಬಾ.
ಬಂದ್ರಿ ಸರ್, ಬಂದ್ರಿ.
ಮತ್ತೇನಂತೀಪ?
ಏನಿಲ್ರಿ, ಇವ ನನ್ನ ಮಗ ರೀ.
ಹ್ಮ್
ಎಷ್ಟು ದಿವ್ಸ ತನ ನಿಮ್ ಕಡೆ ನಾವ್ ಕೆಲಸ ಮಾಡಿದ್ರಿ, ನಾವ್ ಹೆಂಗ್ ದುಡ್ದೇವೆ ಅವ ಹಂಗ ನಿಯತ್ಲೆ ದುಡ್ಕೊಂಡ್ ಹೋಗ್ತಾನ್ರಿ.
ಹ್ಮ್
ಅವಂಗೊಂದ್ ಕೆಲ್ಸ ಕೊಡ್ರಿ, ನಂಗೂ ನಿಗು ಆತಾಗೈತ್ರಿ.
ಹ್ಮ್ ಹ್ಮ್ ಹ್ಮ್
ಒಂದ್ ಏನಾರ ದಾರಿ ಮಾಡ್ಕೊಡ್ರಿ.
ಅಲ್ಪ ಅಗತ್ಯ ಅಂದಂಗ ಇವ ನಿನ್ ಮಗ ನೀವ?
ನನ್ನ ಮಗನ ರೀ ಅವ.
ಏ ದೊಡ್ಡ ಮಗನಪ್ಪ, ದೊಡ್ಡ ಮಗನ.
ದೊಡ್ಡವ ಆಗ್ಯಾನ್ರಿ. ಅದಕ್ಕ ನಿಮ್ ಕಡೆ ಕರ್ಕೊಂಡ್ ಬಂದೇನ್ರಿ.
ಹ್ಮ್ ಹ್ಮ್ ಹ್ಮ್
ನೀವ ಒಂದಿಟ್ ಅವಂಗ ಕೆಲ್ಸಾನು ಕೊಟ್ಟ ಚಲೋ ದಾರಿಗೆ ಕರ್ಕೊಂಡ್ ಹೋಗ್ರಿ.
ಹೌದನ್ಪ, ಏನ ನಿಮ್ಮಪ್ಪ ಹೇಳ್ಕೊಂಡ್ ಹೇಳ್ದಂಗ್ ಕೇಳ್ಕೊಂಡ್ ಹೋಕ್ಕಿ
ಹಾಂ ರೀ, ಹಾಂ ರೀ ಸರ್.
ಕೇಳ್ಬೇಕ್ ಕೇಳ್ಬೇಕ್.
ನೋಡ್ಪ. ನಿಮ್ಮಪ್ಪ ನಮ್ಮಪ್ಪ ಇದ್ದಾಗ ಅವ್ರ ಹೆಂಗ್ ದುಡಿಯೋದ ಇದನ್ ಮಾಡ್ಕೊಂಡಾರ, ಹೆಸರು ಗಳಿಸ್ಯಾರ, ಹಂಗ ನೀನು ಮಾಡ್ತೇನೆ ಅಂತ ಇರಲ್ಲ.
ಹಾಂ ರೀ ಸರ್. ಹಾಂ ರೀ.
ಏನಾಗ್ಬೇಕಾಯ್ತಿರ?
ಮಾಡ್ತೇನಂತ.
ಆತ್ರಿ.
ಸಾಕಷ್ಟು ಆಸ್ತಿ ಐತಿ ಇವ್ರ.
ಆತ್ರಿ ಸರ್.
ಆತ್ ಬಾ ಅನುಕೂಲ, ನಾ ಇವನ್ನ ಇನ್ನ ಬರ್ಲಿ, ಕೆಲ್ಸಕ್ ಬರ್ಲಿ, ನೋಡ್ಕೊತನ.
ಹ್ಮ್ ಆಯ್ತ್ರಿ ಆಯ್ತ್ರಿ. ಇವಂದೆಲ್ಲಾ ನೀವ ನೋಡ್ಕೋಬೇಕ್ರಿ.
ಆತ ಆತ ಅನುಕೂಲ, ಆತ ಆತ. ಯಾರ್ ಬೇಡ ಅಂದಾರ?
ಒಂದಿಟ್ಟು ತಪ್ಪ ಆದ್ರನು ತಿದ್ದಿ ಒಂದ್ ಸ್ವಲ್ಪ ಇವನ್ನ ಹಾದಿಗ್ ತಗೊಂಬರ್ರಿ ಸಾಕ್ರಿ.
ಆತ ನಾನ್ ಅಂದನಲ್ಲ, ಚಿಂತೆ ಮಾಡ್ಬೇಡ.
ನನ್
ನಮ್ಮಪ್ಪ ನಿನ್ ಹೆಂಗ್ ನೋಡಿದ್ನ ಹಂಗ ಇನ್ನು ನಿನ್ ಮಗನ್ ಜಾತ್ರೆ ನನಗೈತಿ.
ಆಯ್ತ್ರಿ. ಆಯ್ತ್ ಬಿಡ್ರಿ, ಇಷ್ಟ್ ಮಾಡಿ ಕೊಟ್ಬಿಡ್ರಿ ಸಾಕ್ರಿ.
ಹಾ ಹಾ ಹೌದ್ ಹೌದ್ ಹೌದು, ಬರ್ತಾ ಬರ್ತಾ ವಯಸ್ಸಲ್ಲ ಇರ್ಲಿ.
ನನಗೂ ಈಗ ಮುಗೀತ್ರಿ, ಏನ್ ಮಾಡೋದು? ಹ್ಮ್ ಹ್ಮ್ ನಾವ್ ನಡೀತೇವ್ರಿ ಸಾವ್ಕಾರ.
ಇನ್ನು ನಿನ್ ಮಗನ್ ಜವಾಬ್ದಾರಿ ನನಗೈತಿ. ಈಗ ನಿನ್ನ ಮಗನ್ನ ಇಲ್ಲಿ ನನ್ ಮನಿಗೆ ಇಡ್ಬೇಕಂತ ಬಂದೆ ಅಲ್ಲ, ಇನ್ನು ನಿನ್ ಮಗನ್ ಚಿಂತೆ ಬಿಡ.
ಹ್ಞೂನ್ರಿ, ಆಯ್ತ್ರಿ ಸಾವ್ಕಾರ,
ಯಾವ್ದಕ್ಕೂ ಏನೈತಲ್ಲ, ಬಿಸಿಲು ಬಾಳ ಐತಿ ಹೊರಗ.
ಆಯ್ತ್ರಿ.
ಏನಪಾ, ನಿನ್ನ ಮಗನ ಕರ್ಕೊಂಡ ಸ್ವಲ್ಪ ಕುಂತ ನನ್ನ ಮನ್ಯಾಗ ಮಜ್ಜಿಗೆ ಕುಡ್ದು ಹೋಗ.
ಹ್ಞೂ ಹ್ಞೂ ಆಯ್ತ್ರಿ ಧನ್ಯವಾದ, ನೀವ್ ಹೇಳ್ದಂಗ ಆಗ್ರಿ.
ಹಾ, ಕುಂದ್ರ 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 ಕುಂದ್ರ.
ಬಾಪ ಬಾ ಬಾ ಬಾ, ಕುಂದ್ರಪ್ಪ, ಇಲ್ಲೇ ಕುಂದ್ರ.
ನೀಲ, ಏ ನೀಲ, ಅದ ಇಲ್ಲ ಅಗತ್ಯ ಅವನ ಮಗ ಬಂದಾರ, ಅವ್ರಿಗೊಂದ್ ಸ್ವಲ್ಪ ಕುಡಿಯಾಕ ಮಜ್ಜಿಗೆ ತಂದು ಕೊಡು.
ನಮಸ್ಕಾರ ರೀ ಅವರ.
ಹಾ ನಮಸ್ಕಾರಪ್ಪ ಆಗತ್ತೆ, ಆರಾಮದಿಯಲ್ಲ?
ಹ್ಞೂ, ಆರಾಮದನ್ರಿ ಅವ್ರ.
ಹಾ ಅಂದಂಗ ಇವ್ ಯಾರು?
ಇವ್ ನನ್ನ ಮಗ ರೀ ಅವರ.
ನಮಸ್ಕಾರ.
ಅಲ್ಲ ನಿನ್ನ ಮಗ ಇವ?
ಹ್ಞೂನ್ರಿ.
ಅಯ್ಯೋ ಕೈವಟಕ ಬಂದಾನಲ್ಲ.
ವಜ್ಜೆ ಬಾಳ ಆಗತೈತ್ರಿ, ತ್ರಾಸ ಆಗತೈತ್ರಿ. ಅದಕ್ಕ ಇವನ್ನ ನಿಮ್ ಜೋಳಿಗೆ ಯಾಕೆ ಹೋಗ್ಬೇಕಂತ ಕರ್ಕೊಂಡ್ ಬಂದೇನ್ರಿ ಅವರ.
ಏ ಚಲೋ ಆತ್ ಬಿಡಯಪ್ಪ, ಬಂದಿದ್ ಬಾ ಚಲೋ ಆತು.
ದೇಸಾಯಿ ಸಾವ್ಕಾರ್ಗೆಲ್ಲ ಹೇಳಿದೇನ್ರಿ, ನೀವು ಒಂದ್ ಸ್ವಲ್ಪ ನೋಡ್ಕೋರಿ ಮಗನ್ಗತೆ.
ಹಾ ಅಯ್ಯಪ್ಪ ಹೇಳುನಪ್ಪ ಅಗತ್ಯ.
ಹ್ಞೂ
ಆ ಯಾಕಂದ್ರ ಇಟ್ ದಿನ ಇಲ್ಲೇ ಇದ್ದಾವದಿದಿ, ಹೇಳ್ತೀನಿ ಇರ್ಲಿ ಆಯಪ್ಪ.
ಹ್ಞೂ ಹ್ಮ್
ಅದು ಮಗ ಬರ್ಸೂರಿ ಅದಲ್ಪ.
ಹ್ಞೂ ಬೇಡ.
ಬಾ.
ಅಂದಂಗ ಮಗನ್ ಮದ್ವಿ ಮಾಡಿ ಏನಪ್ಪ ಅಗತ್ಯ?
ಮಾಡ್ಯಾರ ಅವರ.
ಹಾ.
ಮನ್ಯಾಗ ಅದಾಳ್ರಿ ಸೊಸಿ, ಮಗನ್ ಕರ್ಕೊಂಡ್ ಬಂದೇನ್ರಿ.
ಹಾ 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 ಕರ್ಕೊಂಡ್ ಬಂದ್ಬಿಡ್ಬೇಕಿಲ್ಪ ಆಕಿನ್ನು ಸಸಿನ.
ಇಲ್ರಿ, ಒಂದ್ ಸ್ವಲ್ಪ ಇದನ್ನ ಆಗಲ್ರಿ, ನಾಳಿಂದ ಕರ್ಕೊಂಡ್ ಬರ್ತೇನೆ.
ಏ ಮದ್ವಿ ಮಾಡಿ ಬಾಳ ಚಲೋ ಮಾಡಿಪ್ಪ ಹಂಗಾರ ಮಗಂದು.
ಹ್ಞೂನ್ರಿ, ಮಾಡ್ಯಾವ್ರಿ, ಎಷ್ಟ್ ಆದಷ್ಟು ಕೈಲೇ ಸಹಾಯ
ಏ ಬೆಸ್ಟ್ ಕೆಲ್ಸ ಮಾಡಿಪ್ಪ ಮದ್ವಿ ಮಾಡಿ ಕರ್ಕೊಂಬ ಸೊಸಿನ.
ಮಾಡ. ಆಯ್ತ್
ಯಾಕಂದ್ರ ನನ್ ಕುಟ ಕೊಟ್ಟು ನಾನು ಒಬ್ಬಕ್ಕೆ ಮನ್ಯಾಗ ಮಾಡೋಕಿ ಆಸರಕೈತಿ ನಿನ್ ಸೊಸಿ ನನ್ ಕುಟ ಕೊಟ್ಟು ಹಾರ್ಯಾಕ ಅದಕ್ಕ ಆಸರಕಳ ಕರ್ಕೊಂಡ್.
ಆಯ್ತ್ರ ಆಯ್ತ್ರ ಅವರ, ಆಯ್ತ್ರವ, ಇಬ್ಬರನ್ನ ಕಳಿಸ್ಕೊಡ್ತೇನ್ರಿ.
ಹಾ ಕರ್ಕೊಂಡ್ ಬಾ ಇಬ್ರನ್ನ.
ಹಾ ಆಯ್ತು
ಅಂದ್ರ ನನ್ ಕುಟ ಕೊಟ್ಟು ಆಸರ ಕಳಾಕಿನು ಹಂಗ ಹಿಂಗ್ ಕೂಡ ಮಾಡ್ಕೊಂಡ್ ದೂಸ್ಕೊಂಡ್ ಹೋಗ್ಬ ಮತ್ತೆ ಹೆಂಗಾರ ಮಾಡಿ.
ಆಯ್ತು ಆಯ್ತ್ರಿ, ನೀವ್ ಹೇಳ್ದಂಗ ಆಗಲ್ರಿ.
ಅಗತ್ಯ ಕೇಳ್ಕೊರಪ್ಪ ಹಂಗಾರ ನಿಮ್ ದೇಸಾಯರ್ನ ಹಂಗಾರ ಕೇಳ್ಕೊಂಡ್ ನಾಯಿಂದ ಇಬ್ರು ಕೂಡ ಕಳ್ಸ್ಕೊಡಂಗಾರ ಹಾರ್ಯಾಕ.
ಹ್ಞೂ ಆಯ್ತ್ರ ಅವರ, ಆಯ್ತ್ರಿ ಅವರ, ಕಳಿಸ್ಕೊಡ್ತೇನ್ರಿ ಅವ್ರ.
ಆ ತಪಸ್ ಬರ್ಬತ್ತೆ. ಹಾ
ಹಾ ಆಯ್ತ್ರಿ ಅವ್ರ. ಬಾರಪ್ಪ ಹೋಗೋಣ ಅಪ್ಪಾರ, ನಾವ್ ಹೋಗಿ ಬರ್ತೇವ್ರಿ. ಹಾ ಹ್ಞೂ ಹೋಗಿ ಬರ್ತೇವ್ರ.
ಅಗತ್ಯ ಹೋಗಿ ಬರ್ತೀಯಪ್ಪ. ಅಂದಂಗ ಇವನ ಹೆಸರು ಹೇಳಿಲ್ಲ.
ಅನುಕೂಲ ರೀ ಇವನ ಹೆಸರು ಅನುಕೂಲ ರೀ.
ಅನುಕೂಲ. ಏನು ನಿಮ್ಮ ಅಪ್ಪರ ಹೆಸರು ಅಗತ್ಯ, ನಿಮ್ಮ ಹೆಸರು ಅನುಕೂಲ. ಆಯ್ತಪ್ಪ, ಅಡ್ಡಿಲ್ಲ. ಅನುಕೂಲ ಹೋಗಿ ನಿಮ್ಮ ಅಪ್ಪರ ಮನೆ ಮಠ ಬಿಟ್ಟು ನೀ ನಾಳೆ ಬರೋ ಹೊತ್ನಾಗ ನಿಮ್ ಹೆಣ್ಮಕ್ಳನ್ನ ಕರ್ಕೊಂಡ್ ಬಂದ್ ಅವ್ರ ಕಡೆ ಬಿಟ್ಟು ನೀ ನನ್ ಕೂಡ ಕೆಲ್ಸಕ್ಕೆ ಜಮಾಗಪ್ಪ. ಹೋಗ್ ಬಾ,
ಬರ್ತೇವ್ರಿ.
ಹೋಗ್ ಬಾ.
ಬರ್ತೇವ್ರಪ್ಪ, ಬರ್ತೇವ್ರಿ.
ಅಗತ್ಯ ಜಾನಿ,
Yes sir.
ಇವ ಅಗತ್ಯನ ಮಗ ಅಂತ.
Yes sir.
ಆದ್ರ ಇವನು ನೋಡಿದ್ರ ಹಂಗ ಕಾಣುವಲ್ದ. ಯಾವ್ದಕ್ಕೂ ಅವನ ಮ್ಯಾಲ ಒಂದು ನೆದರಿಟ್ಟಿರ್ಬೇಕು ನೋಡ್ಲಿ ನೀ.
ಹಾ ಆತ ಆತ ನಾ ದೌಡ ಅವ್ವಾರ ಬಾ ಅಂದಾರ ಹೋಗುಣ.
ತಡ್ರಿ ಆತ, ಬರೇ ದೇಸಾಯಿ ದೇಸಾಯಿ ಅವ್ರ ಮನಿನ ಅಂತಿರ್ಲ.
ನಮ್ಮಪ್ಪ ನಮ್ಮ ಅಜ್ಜ ದೇಸಾಯರ್ ದೇಸಾಯರ್ ಅಂದ ಅವ್ರ ಎಲ್ಲಿ ಅದಾರ ಅಲ್ಲೇ ಅದಾರ, ನಾವ್ ಎಲ್ಲಿ ಅದಾವ ಅಲ್ಲೇ ಅದೇವಿ. ಇನ್ನ ದೇಸಾಯರ್ನ ಈಕಿನ ಅವ್ವಾರ ಹತ್ರ ಬಿಟ್ಟ ನಾನು ದೇಸಾಯರ್ ಹತ್ರ ಇದ್ದ ಇವ್ರನ್ನ ಏನ್ ಲಗ್ನ ಹಚ್ಬೇಕ ಹಚ್ಬೇಕ. ಈಕಿ ಅವ್ವಾರ್ನ ಲಗ್ನ ಹಚ್ಲಿ, ನಾನು ದೇಸಾಯರ್ನ ಹಚ್ತೇನೆ. ಆತ ಆತ
ನಡ್ರಿ ಹಂಗಾರ ಹೋಗೋಣ.
ಬಾ.
ರೀ ಅಂದಂಗ ನಮ್ ತಮ್ಮ ಊರ್ಲಿಂದ ಬರಾವದಾನ.
ಹಾ ಏ ಬಾರ ಮಾರ ಬರ್ಲಿ, ನಾವೇನ್ ಕಾರ್ಗಿಲ್ ಇದ್ದಾಗ ಎತ್ಕೊಂಡ್ ಬಂದಂಗ ಆತಲ್ಲ. ಏ ನಾವ್ ಬರಾಕತ್ತಾನಂತೇಳಿ ನಾ ಬ್ಯಾನ್ ಬ್ಯಾಗ್ ತಗೊಂಡು ಕರ್ಕೊಂಡ್ ಬರ್ಲ. ಇನ್ನೂ ಅಕ್ನು ತಮ್ಮ ನಾವು ಕೈಯಾಗ ಕಾಲಾಗ ಎಷ್ಟು ಸುದ್ದಿದ್ರೆ ಎಷ್ಟ್ ಮಾಡ್ತಿದ್ರಿ ನೀವು? ಬಾ ಬಾ.
ಕಾರ್ಗಿಲ್ ಯುದ್ಧ ಮಾಡ್ಕೊಂಡ್ ಬರೋದು ಅಷ್ಟ ಹೋತ, ನಿನ್ ಮನಿ ಯುದ್ಧ ಮಾಡಕ್ ಬರಾತನ್ರಿ ಈಗ ಅವ.
ಹೌದ್ ಬಾ ಬಾ ಹೋಗೋಣ.
ಹಾ ನಡ್ರಿ.
ಮಲ್ಲಿ ನಾ ಹೇಳಿದ್ ನೆನಪೈತಲ್ ಮನ್ಯಾಗ ಆ ಪ್ರಕಾರ ಅವ್ವಾರ್ ಕೂಡಿರ, ನಾನು ದೇಸಾಯರ್ ಕೂಡಿರ್ತೇನೆ.
ಹಾ ರೀ. ಹಾ ರೀ. ಹ್ಮ್. ಹಾ ರೀ.
ಏನೈತಲ್ಲ ಅದನ್ನ ಆ ಪ್ರಕಾರ ಮಾಡೋಣಂತ.
ಹ್ಮ್.
ಹಾ
ಹ್ಮ್.
ಆ ಮ್ಯಾಗಿನ ತೆಂಗಿನ ಗಿಡ ತೆಂಗಿನಕಾಯಿ ಏನೇನ್ ಮಾಡಿದ್ರಿ ಅವನ್ನ ಲೆಕ್ಕ ಪಕ್ಕ ಏನ್ ಹೇಳಲಿಲ್ಲಲ್ಲ.
ನೀಲ, ಮ್ಯಾಗಿನ ಹೊಲದ್ದು ತಳಗಿನ ಹೊಲದ್ದು ಎಲ್ಲಾ ಲೆಕ್ಕ ಓಕೆ ಐತಿ.
ಹಾ ಹಾ ಹಾ
ಎಲ್ಲಾ ಲೆಕ್ಕ ನನಗೂ ತಿಳಿಯಾಕ ಇಲ್ಲ ಅಂತೇಳಿ ಏನ್ ಮಾಡೀನಿ, ಜಾನಿ ಕೈಯಾಗ ಎಲ್ಲಾ ಲೆಕ್ಕ ಒಪ್ಪಿಸ್ಬಿಟ್ಟನಿ.
ಆ ಕಬ್ಬಿನಕಾಯಿ ಹೋದ್ರಿ ಹಂಗಾರ
ಯಾವ್ದನು ಹೋದು ಹೋದು ಈಗಾದ್ರೂ ಹೊಂಟಾವ, ಮಂಡಿನೂ ಕಳ್ಸೀನಿ, ಸಾಕಷ್ಟು ಲೋಡ್ ಕಳಿಸ್ಬಿಟ್ಟನಿ, ಏನು ಟೆನ್ಷನ್ ಇಲ್ಲ.
ಕಳ್ಸಿರಿ.
ನಮಸ್ಕಾರ ಅವ್ರ, ನಮಸ್ಕಾರ ಅಪ್ಪಾರ.
ಹಾ ನಮಸ್ಕಾರ ಬಾರ್ಪ ಅನುಕೂಲ.
ಹಾ ಈಕಿ ನನ್ನ ಹೆಂಡ್ತಿ.
ಹ್ಮ್ ಹಾ
ಹೌದಪ್ಪ, ಇದ ನಿನ್ ಏನ್ ತಂಗದ?
ನಮಸ್ಕಾರ ಅವರ. ನಮಸ್ಕಾರ.
ಹಾ ರೀ.
ನಮಸ್ಕಾರ.
ಹ್ಮ್
ಕುಂದ್ರುವ ಬಂದ್ಯಾ?
ಹಾ,
ಕುಂದ್ರು.
ಹ್ಮ್
ಏನೋ ನಿನ್ನ ಹೆಸರು?
ಮಲ್ಲಿ ಅಂತ್ರಿ ಅವರ.
ಮಲ್ಲಿಯವ.
ಹಾ ರೀ.
ಆರಾಮದಿ ಅಲ್ವಾ?
ಹಾ, ಆರಾಮದೇನ್ರಿ. ನೀವ್ರಿ?
ಹಾ, ನಾವ್ ಆರಾಮದ. ಅಂದಂಗ ನಿನ್ನೆ ನಿಮ್ಮ ಮಾವನ್ ಮುಂದೆ ಹೇಳ್ ಕಳ್ಸಿದ್ದೀವ ನಾನು.
ಹೌದ್ರಿ.
ಹಾ, ಕರ್ಕೊಂಬಾರಪ್ಪ ನಿನ್ ಸಸಿನ, ನಾಳೆ ಇಲ್ಲ ಕಟ್ ಕಳ್ಸು ನಿನ್ ಮಗನ್ ಕೊಟ್ಟ ಅಂತ ಹೇಳಿದ್ದೆ. ನೋಡುವ, ನನಗೂ ಮನ್ಯಾಗ ಬಾಳ ಕಿತ್ತವಾರೆ, ಹಂಗಾಗಿ ನಿಮ್ಮ ಮಾವ ಹೇಳ್ ಕಳ್ಸಿದ್ದೆ ಮಲ್ಲಿ ನಾನು.
ಹಾ ರೀ ಅವರ.
ನೋಡ್ಪ, ನಾನು ಒಬ್ಬಾಕಿ ಆಕಿನಿ ಕಳಿಸ್ಕೊಡು, ನನಗ ಕಾಲ್ ನೋದವು, ಕೆಲಸ ಸಿಗೋದಿಲ್ಲ ಮನೆ ಅಂತ ಹೇಳಿ ಕಳ್ಸಿದ್ದೆ.
ಹಾ ರೀ ಅವರ. ಹೌದ್ರಿ.
ಹಂಗಾಗಿ ಕಳಿಸ್ಕೊಟ್ಟ ನಿಮ್ಮ ಮಾವ. ಕಳಿಸ್ಕೊಟ್ಟಿದ್ ಬಾಳ ಚಲೋ ಆತ್ ಮಲ್ಲಿ.
ಹೌದ್ರಿ, ಅವರ್ ಹೇಳಿದ್ರ ಮನಿಗ್ ಬಂದ್ ಮಾವಾರ.
ಹೇಳಿದ್ರ?
ಹಾ, ಅದಕ್ಕ ನನ್ ಗಂಡಾರು ಕರ್ಕೊಂಬಂದ್.
ಏ ಚಲೋ ಆತ್ವಾ ಬಂದಿದ್ದು.
ಆತಾತ್ ಮಲ್ಲಿ, ಅವರ ಹೇಳ್ದಂಗ ಅವರ್ ಕೂಡ ಮನ್ಯಾಗ ಕೆಲಸ ಮಾಡ, ನಾನು ದೇಸಾರ್ ಕೂಡಿರ್ತೇನೆ ಏನ?
ಹಾ.
ಹ್ಮ್ ಆಯ್ತಾಯ್ತು. ನೀಲ, ನನ್ನ ಅನುಕೂಲನ ಒಂದಿಟ್ಟ ಬೇರೆ ಕಡೆ ಹೊರಗಡೆ ಕರ್ಕೊಂಡ್ ಬರೋದೈತಿ.
ಹ್ಮ್. ಹಾ ಹಾ
ನೀನ್ ಆ ಮಲ್ಲವನ್ ಕರ್ಕೊಂಡ ಒಳಗ್ ನಿನ್ ಕೆಲ್ಸಕ್ಕೆ ನೀ ಕರ್ಕೊಂಡ್ ಹೋಗ್ಬಿಡ.
ಹಾ, ಆಯ್ತ್ರಿ ದೇಸಾಯಿ ಹಂಗಾರ.
ಹ್ಮ್ ಜಾನಿ, ಆ ಅನುಕೂಲನ ಕರ್ಕೊಂಡ ಗಾಡಿ ತೆಗಿ.
ನಂದು ಅಡಿಗೆ ಮನ್ಯಾಗ ಬಾಳ ಐತಿ. ಬಾರೋ ಮಲ್ಲಿ, ಒಟ್ಟ ಅಡಿಗೆ ಮನ್ಯಾಗ ಕೆಲಸದ ಮಾಡೋಣಂತಾವ.
ಹ್ಞೂ ಅವರ ರೀ, ಹೋಗ್ಬರ್ರಿ.
ಹಾ.
ನಮ್ಮ ಅಕ್ಕ ನಮ್ಮ ಮಾವ ಎಲ್ಲಿ ಹೋಗ್ಯಾರು ಏನ? ಮನ್ಯಾಗ ಅದಾರು, ಕೆಲ್ಸಕ್ಕೆ ಹೋಗ್ಯಾರು ನೋಡ್ತೇನೆ.
ಅವಾರ ಅವಾರ ದೇಸಾಯಿ ಯಾರಿಲ್ಲ ರೀ?
ಯಾರು? ಅಯ್ಯ ರೇಣು ಅಣ್ಣ. ಹಾ, ಯಾಕವಾ ಏನ್ ಕೆಲಸ ಇತ್ತು?
ಇಲ್ರಿ ಅವರ, ವರದಕ್ಷಿಣೆ ಸಂಬಂಧ ನನ್ ಗಂಡ ನನ್ಗ ನನ್ ಮಗಳ ಜಗಳ ಆಡಿ ಬಿಟ್ಟು ಹೋಗ್ಯಾನ.
ಹಾ,
ಅದ್ರ ಸಂಬಂಧ ದೇಸಾಯಿ ಅವ್ರಿಗೆ ಭೇಟಿಯಾಗಾಕ್ ಬಂದಿದ್ದೆ.
ಭೇಟಿ ಆಗಿ ಬಂದೇನವ? ಅದಕ್ಕೇನಾಗೈತಿ? ನಿನ್ ಗಂಡ ಚಂಡಾಳಿಗೆ ಬಿಟ್ಟು ಹಾಕ, ಮಗಳು ಬಂಗಾರ ಅಂತ ಮಗಳು ಐತಿ. ಆ ಹಂಗೇನಾಗೈತಿ? ಹಂಗ್ ಬಿಟ್ಟು ಹೋಗ ನಿಮ್ ಇಬ್ರು ಹೇಳ್ತೇನೆ ಹಂಗಾರ. ರೇಣುಕಾ ಬನ್ನಿ, ನಿಮ್ ದೇಸಾಯ ಹೊರಗೆ ಹೋಗ್ಯಾರ ಕೆಲ್ಸದ ಮ್ಯಾಗ, ಬಂದ್ ನಿಮ್ ಹೇಳ್ತೀನಿ ಹಂಗಾರ. ಆ
ನಂಗೊಂದಿಷ್ಟು ರೊಕ್ಕಾರ ಕೊಟ್ಬಿಡ್ರಿ, ನಾ ನನ್ ತವ್ರ ಮನಿಗ್ ಹೋಗ್ತೀನಿ.
ಅಯ್ಯ ಬ್ಯಾಡವ, ಈಗ ರೊಕ್ಕನು ಬೇಡ, ನೀ ಹೋಗುದನು ಬೇಡ. ದೇಸಾಯರ್ ಬಂದಿಂದ ಕೆಲಸ ಮುಗಿಸ್ಕೊಂಡ್ ಬಂದಿಂದ ನಿನ್ ಮಗನ್ ಏನ್ ಕಳಿಸ್ತೀನಿ ನಾನು, ಎಲ್ಲಾ ಬಗೆಹರಿಸ್ತಾರ ಅವ್ರು. ನೀನು ರೊಕ್ಕ ಇಸ್ಕೊಂಡು ಹೋಯ್ತು ಅವ್ರ ಮನೆಗೆ ಹೋಗುದು ಬೇಕಾಗಿಲ್ಲ ರೇಣುಕಾ, ಇಲ್ಲೇ ಇರಿ ಅಂತ ಕಳಿಸ್ಕೊಡ್ತೀನಿ. ಈಗ ಹೋಗು ಹೋಗು, ದೇಸಾಯರ್ನ ಕಳಿಸ್ಕೊಡ್ತೀನಿ ನಾನು.
ಆಯ್ತ್ರಿ ಅವರ, ನಾ ಹೋಗಿ ಬರ್ತೇನ್ರಿ ಹಂಗಿದ್ರ. ನಮಸ್ಕಾರ.
ಹ್ಮ್, ಹೋಗಿ ಬಾರ ಹಂಗಾರ. ಹುಡುಗಿ ಜಾಕಿ ನೋಡು ರೇಣುಕಾ.
ಆಯ್ತ್ ಆಯ್ತ್.
ಆ ಹೋಯ್ ಬಾ ಮಲ್ಲಿ. ಇದನ್ನೆಲ್ಲ ಒಗತೆ ಮಾಡಿ ಒಂದ್ ಕಾಳದವು ಅವನ ಹಸನ್ ಮಾಡು.
ಹ್ಞೂ ರೀ.
ನನಗ್ ತಲಿ ಬಾಳ ಅನ್ಸಾಕತೈತಿ, ನಾ ಸ್ವಲ್ಪ ಅಡ್ಡಕ್ಕಿನಿ.
ಹಾ, ಆಗ್ರಿ ಅವರ, ನಾ ಮಾಡ್ಕೋತೀನಿ ಎಲ್ಲಾ ಕೆಲ್ಸಾನು.
ಹಾ ಮಲ್ಲಿ, ಮಾಡಂಗಾರ ಆಯವ ನಾವ್ ಅಡ್ಡ ಆಗ್ಲಿ ಹಂಗಾರ.
ಹಾ ರೀ, ಹಾ ರೀ. ಹ್ಞೂ ರೀ, ಆಗ್ರಿ ಅವರ.
ದೇಸಾಯ ಮುಗಿಸ್ ಹೊರೇನ. ಹಾ, ಬಾಳ ಅನ್ಸಾಕತೈತಿ ತಲಿ ಅದಕ್ಕ. ಅವ್ವಾ, ಏನ್ ಬಿಸ್ಲಿಗೆ ಎಷ್ಟ್ ನುಸಾಕೋ ತಲಿ.
ಸರ್, ಗಾಡಿ ರೆಡಿ.
ಜಾನಿ, ಗಾಡಿ ರೆಡಿ ಇರ್ಲಿ.
ಹಾಂ ಸರ್. ಹಾಂ ಸರ್.
ಅನುಕೂಲ ಅಲ್ಲೊಂದು ರಾಮಣ್ಣನ ಮಗಳದೇನೋ ಒಟ್ಟು ವರದಕ್ಷಿಣೆ ನ್ಯಾಯ ಬಂದತ್ತಂತ.
ಹಾ ಹಾ ಸರ್.
ಅವ್ರೀಗ ಮನಿಗ್ ಫೋನ್ ಹಚ್ಚಿದ್ರ ಅವರ, ಸ್ವಲ್ಪ ಅದನ್ನ ಹೋಗಿ ಬಗೆಹರಿಸ್ಕೊಂಡು ನೋಡಿ ಬರ್ ನಡಿಪ.
ಹಾ ಸರ್. ಹಾ ಸರ್.
ಜಾನಿ, ನಾವು ಬರೋ ಮಟ್ಟ ವೇಟ್ ಮಾಡ.
Okay sir.
ಅಲ್ಲೇ ಅನುಕೂಲ
ಅದೇ ಸರ್.
ಕೊಳ್ಳ ತುಂಬಾ ಚೈನ, ಕೈ ತುಂಬಾ ಬಂಗಾರದ ಉಂಗುರ ಅದು ಎಲ್ಲ ಹಾಕೊಂಡೇನಂದ್ರ ನಾನು ಊರಾಗ ದೇಸಾಯರ್ ಕಣ್ಣ ಕಾಣ್ತಾನಿಲ್ಲ ಮತ್ತ.
ಹಾ ಸರ್. ಲೇ ನೀನು ಹೆರ್ರದವ ಎಲ್ಲೇ ಹೋದಿಲ್ಲ ನೀನ ಅಂತ ಹೇಳಿ ಬೇದ ಹೇಳ್ರಿ ಅಲ್ಲ ಅಂತ ಮಗ್ಗ
ಹಿಂಗಂದೇನ ಅನುಕೂಲ?
ಹ್ಞೂನ್ರಿ ದೇಸಾಯರ.
ಅನುಕೂಲ.
ಹಾ ರೀ ದೇಸಾಯರ.
ನೀನ ಕಡ್ತ ಕೊಡುದ್ ಕೊಡ್ತಿ, ಇದು ನಿಂದು ಇದು ನಿಮ್ಮ ಅಪ್ಪಂದು ಅಂತ ಹೇಳ್ಕೊಡ್ಲಿ.
ಹಾ ರೀ.
ಹಂಗ ನೀರ್ ಕಟ್ಟಿ ಹೊಡೆದೆ ಅಂತಂದ್ರ ಅದು ನನಗ್ ಬೀಳ್ತೈತ ನಮ್ಮ ಅಪ್ಪಗ್ ಬೀಳ್ತೈತ ಹೇಳಕ್ ಆಗುದಿಲ್ಲ.
ಹಾ ರೀ ದೇಸಾಯರ. ಇಲ್ರಿ ದೇಸಾಯರ, ನಮ್ಮ ಕಡ್ತನ ಹಂಗ ನೋಡ್ರಿ, ಕೊಡದು ಕೊಡ್ತೇನೆ, ಒಮ್ಮೆ ಕೊಟ್ನಿ ಅಂದ್ರ ಮುಟ್ಟು ಮುಟ್ಟು ನೋಡ್ಕೋಬೇಕ್ರಿ ನನ್ ಕಡ್ತನ.
ಬೇಸ್ ಬೇಸ್ಲೆ ತಮ್ಮ ಬೇಸಿ, ನನಗೂ ಎಂತಾರ ಬೇಕಾಗಿತ್ತು, ಬಹಳ ದಿನ ಆಗಿತ್ತ.
ಹಾ ರೀ ದೇಸಾಯರ.
ಇರ್ಲಿ, ನಾ ಎಲ್ಲಾರ ಹೋಗೇನಂದ್ರು ಹೊಳ್ಳಿ ಬರ್ತಾನ ಅನ್ನೋದು ನನಗೂ ಗ್ಯಾರಂಟಿ ಆತ.
ಹಾ ರೀ. ಆತ್ರಿ ದೇಸಾಯರ.
ಆತ, ಅವ್ ರಾಮಣ್ಣನ ಮನಿಗ್ ಹೋಗಿ ಬರೋಣ ಹಂಗ್ರ.
ಹ್ಞೂನ್ರಿ ಹ್ಞೂನ್ರಿ, ಬರ್ರಿ ಬರ್ರಿ ಬರ್ರಿ.
ಬೇಸಾರ ಹೋಗುನ್ರ, ಅವ್ರ ಏನ್ ಇರತನ ಅನ್ನತಾರ ನಡ್ರಿ.
ನಡಿಪ ಹೋಗೋಣ ನಡಿ.
ಬಾಲ್ ದೇಸಾಯರ್ ಮುಂದೆ ಬಾಲ್
ದೇಸಾಯರವ್ರ ಏನ್ ಮಾಡ್ತಾರ ಅಲ್ಲೇ ಹೋಗೋಣ ನಡಿ ಈಗ.
ಬಾಲ್ ನನ್ನ ಮಗಳ ಬಿಟ್ಟು ಹೋಗಿದ್ ಕಾಯ್ತೀನಿ.
ಬಾ ಬಾ ಹೋಗು. ಅನುಕೂಲ ಅವ್ರ ದೇಸಾಯವ್ರ ಅದಾರನ ರೀ?
ಹಾ ಬಾರ್ಪ ಉದಯ, ಯಾಕ ಏನ್ ಕೆಲ್ಸ ಇತ್ತ?
ಕೆಲ್ಸ ಇತ್ರಿ ಸ್ವಲ್ಪ ಅವ್ರ ಕಡೆ.
ಹೌದಾ?
ಹಾ ರೀ.
ಹಂಗಾರ ಅದಾರ ಒಳಗ ಏನ್ ಮಲ್ಕೊಂಡಾರ ಏನೈತೆ, ಏನ್ ಟಿವಿ ನೋಡತ್ತಾರ ನೋಡ್ತೇನೆ.
ಸ್ವಲ್ಪ ಕರೀರಲ್ರಿ ಅಟ.
ನೋಡ್ತೇನೆ, ಕರಿತೇನೆ ಬಾ.
ಆಯ್ತು.
ಜಾನಿ, ದೇಸಾಯರ್ ಏನ್ ಕೆಲಸ ಮಾಡಕತ್ತಾರನಪ್ಪ?
ಒಳಗ ರೆಸ್ಟ್ ಮಾಡವಂತಾರಿ, ಕರಿಬೇಕೇನ್ರಿ?
ಹಾ ಕರೀಪ.
ದೇಸಾಯರ.
ಹಾ ಜಾನಿ, ಯಾರಪ್ಪ ಅದು? ಹ್ಮ್ ಹೋ ಹೋ ಹೋ, ಬನ್ನಿ ಬನ್ನಿ ಬನ್ನಿ. ಹ್ಮ್
ದೇಸಾಯರ ಅವ್ರ ಉದಯ ಬಂದಿದ್ದಾರೆ ನಿಮ್ಗೆ ಕೇಳ್ಕೊಂತ, ಏನ ಕೆಲಸ ಐತಂತ ಬಂದ ನೋಡ್ರಿ.
ಹ್ಮ್
ಬಾಪ ಉದಯ.
ಹ್ಮ್ ಅನುಕೂಲ.
ಹಾ ಸರ್.
ಆ ರಾಮಣ್ಣನ ಮಗ ಉದಯ ಅಲ್ಲ?
ಹಾ ರೀ.
ಹಾ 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 ಹಾ, ಅದ ಹೇಳಿದ್ರ, ಅವರು ಹೇಳಿದ್ರು, ಫೋನ್ ಮಾಡಿದ್ರ. ಏನ್ಪಾ ಉದಯ, ಏನ್ಪಾ ನಿಂದ?
ಸ್ವಲ್ಪ ನ್ಯಾಯ ಆಗಿತ್ರಿ, ಅದಕ್ಕ ಬಂದಿದ್ವಿ.
ಏನ್ಪಾ ಉದಯ, ನಿನ್ನ ನ್ಯಾಯ ಎರಡ್ ಮೂರ್ ಸಲ ಅದನ್ನ ಕೇಳಾಕತ್ತಿ, ಏನ್ ನಿನ್ ನ್ಯಾಯ?
ಅವ್ರನ್ನೇನ್ ಕೇಳ್ಬೇಡ್ರಿ, ಬರೇ ರೊಕ್ಕ ರೊಕ್ಕ ಅಂತ ಜಗಳ ಆಡಿ ಹುಡ್ಗಿನು ನನ್ನ ಇಬ್ಬರ್ನು ರಾತ್ರಿ ರಾತ್ರಿ ಜಗಳ ಆಡಿ ಕೆಸ ಬಿಟ್ಟು ಕೆಸರ ಹೋಗ್ಯಾರ್ರಿ.
ಹೌದೇನ್ಪಾ ಉದಯ? ಮೊನ್ನೆ ಈ ಹೆಣ್ಮಗಳ ಮನಿಗ್ ಬಂದ ಅವ್ವಾರ ಮುಂದನು ಹೇಳಿದ್ರ ವರದಕ್ಷಿಣೆ ಸಲುವಾಗಿ ರೊಕ್ಕದೇನ ಟಾರ್ಚರ್ ಕೊಡಾಕತ್ತಿ ಅಂತ. ಯಾಕೋ ಹಿಂಗ್ಯಾಕ್ ಮಾಡ್ತಿದಿ? ವರದಕ್ಷಿಣೆ ಈಗ ಎಲ್ಲೈತು, ಬಂದೈತಿ, ಹಿಂಗ್ಯಾಕ್ ಮಾಡಾಕತ್ತಿ ನೀನು?
ಮದ್ವ್ಯಾಗ 2 ಲಕ್ಷ ರೂಪಾಯಿ ವರದಕ್ಷಿಣೆ ಕೊಡ್ತಾನಂತ ಇನ್ನೂ ಮಟ ಆದ್ರೂ ಕೊಟ್ಟಿಲ್ರಿ ದೇಸಾಯವ್ರ.
ಹೌದಾ?
ಹಾ ರೀ.
ಅಲ್ಲೋ, ಈಗ ಈಗಿನ ಕಾಲದಾಗ ವರದಕ್ಷಿಣೆ ತಗೊಳಕತ್ತೀರಂದ್ರೆ ಹೆಂಗೋ ನೀವು? ನಾವು ಇರುವಂತಂದ್ರ ಎದಕ್ ಇಲ್ಲಿ ಹೇಳಕ್ ಬರುದಿಲ್ಲ, ನಮಗ್ ಬ್ಯಾಡ್ರಿ ರೊಕ್ಕ ಬೇಡ ಅಂತ ಹೇಳ್ಬಿಡ್ಬೇಕು ನೀವು. ಯಾಕೋ ಅನುಕೂಲ
ಆತ ಆತ ಆತ್ಪ ಉದಯ, ನಿಂದ 2 ಲಕ್ಷ ರೂಪಾಯಿ ಚಿಂತೆ ಮಾಡ್ಬಾ ನೀ. ನಮ್ ದೇಸಾಯರ್ ಇರೋದ ನಿಮ್ಮಂತರಿಗೋಸ್ಕರ. ಏನ ನಿಮಗ್ 2 ಲಕ್ಷ ರೂಪಾಯಿ ನೀವು ಮುಟ್ತಂತ ತಿಳ್ಕೊ.
ಅಂದ್ರ ಅನುಕೂಲ ನೀಗ ಏನಂತೀವಿ ಈಗ?
ಏನಿಲ್ರಿ ದೇಸಾರ, ಒಂದ್ ಹೆಣ್ಣು ಮಗಳು ಬಾಳೆವ ಏನ ನಿಮ್ ನಂಬ್ಕೊಂಡ್ ಬಂದಾರ, ಕೊಟ್ಟು ಬಿಡ್ರಿ.
ಹ ಹ ಹ ಹ
ಹೋದ್ರ ಹೋಗ್ಲಿ, ಅದು ಚೈನಾ ಬೀಚ್ ಕೊಟ್ಟು ಬಿಡ್ರಿ, ಹೆಸರು ಉಳಿತೈತಿ, ಕೊಟ್ಟು ಬಿಡ್ರಿ.
ಅಲ್ಲೋ ಅಲ್ಲೋ ಅನುಕೂಲ, ನೀ ಹಿಂಗಂತ್ಯ?
ಕೊಟ್ ಬಿಡ್ರಿ ದೇಸಾಯರ, ನಿಮ್ ಹೆಸರು ಉಳಿತೈತಿ. ಓ ಹೆಣ್ಣು ಮಕ್ಕಳು ಒಂದ್ ಬಾಳೆ ಸುದ್ದ ಮಾಡಿದ್ದು ಒಂದು ಪುಣ್ಯ ನಿಮ್ಗೆ ಹತ್ತೈತಿ ದೇಸಾಯರ. ಕೊಟ್ ಬಿಡ್ರಿ, ಚೈನಾ ಬೀಚ್ ಕೊಟ್ ಬಿಡ್ರಿ, ಚಿಂತೆ ಮಾಡ್ಬಾರ್ದ, ಬರ್ತೈತಿ ನಿನಗ 2 ಲಕ್ಷ ರೂಪಾಯಿ ಬರ್ತೈತಿ, ಕೊಡ್ರಿ.
ಆತ ಆತ ಅನುಕೂಲ.
ಹಾ ರೀ.
ನೀ ಹೇಳಿದ್ದು ಬರೋಬರೈತಿ. ಯಾಕ ಮರ್ಯಾದೆ ಪ್ರಶ್ನೆ.
ಹಾ ರೀ.
ದೇಸಾಯರ ಮನೆಗೆ ಇಂಥ ನ್ಯಾಯ ಬಂದ ಒಂದಿದ್ದ ಇತಿಹಾಸದಾಗ ಇಲ್ಲ.
ಅದ ಹೇಳ್ತೇನ್ರಿ ದೇಸಾಯರ, ನಿಮ್ದು ಹೆಸರು ಬೆಳಿತೈತಿ, ದೊಡ್ಡ ಇದು ಆಕ್ಕೈತಿ ಊರಾಗ.
ಹಾ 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 ಹಾ
ನಿಮ್ದ ಏನೈತಲ್ಲ ಕೈಯಾನು ಆಚಾರ ಚೈನಾರ ಬಿಚ್ಚ ಕೊಟ್ಟು ಬಿಡ್ರಿ, ಅವ್ರದ್ ಅನುಕೂಲ ಆತಂದ್ರ ನೀವು ದೇಸಾರ ಹಂಗ ಹಿಂಗ ಅಂತ ಹೇಳಿ ದೊಡ್ಡ ಹವಾ ಮಾಡ್ತಾರ.
ಹಾ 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 ಹ್ಮ್ ಹ್ಮ್ ಆತ ಆತ ಅನುಕೂಲ.
ಹಾ ರೀ.
ಇದ ಬಂಗಾರದ ವಾಚ್ ಐತಪ್ಪ.
ಹಾ ರೀ ದೇಸಾಯರ.
ಇದನ್ನ ನೀನ ಹೋಗಿ ಖುದ್ದಾಗಿ ಅವ್ರನ್ನ ಕರ್ಕೊಂಡು ಹೋಗಿ ಅದನ್ನ ಇದನ್ನ ಮಾಡಿ ಅದ್ರ ರೊಕ್ಕ ಎಟ್ಟೈತ್ ನೋಡ ಅವ್ರದ್ದು ಬಗೆಹರಿಸಿ ಬರುವಂತೆ.
ಹಾ ರೀ ದೇಸಾಯರ. ಹಾ ದೇಸಾಯರ. ಆಯ್ತ್ ಆಯ್ತು.
ಏನ್ಪಾ ಉದಯ, ಇನ್ ಮೇಲಾರ ಸುದ್ದ ಹೋಗ್ರಪ್ಪ ಹೆಣ್ಮಕ್ಳ ಕರ್ಕೊಂಡ.
ಆತ್ ಆತ್, ನಿಮ್ದು ವರದಕ್ಷಿಣೆ ಮುಟ್ಟೈತೆ.
ಹಾ, ಹೊಡಿದು ಪಡಿದು ಬಂಡ ಬೇಡ, ಅಲ್ಲೆಲ್ಲ ಹೇಳಿ ನೋಡ.
ಹಾ, ಎಲ್ಲ ಮುಟ್ಟಿಸ್ತೇನೆ.
ಹಾ ಬರ್ರಿ ಹಂಗಾರ, ಹೋಗಿ ಬರ್ರಿ ಹಂಗಾರ.
ಹಾ ನಡ್ರಿ, ನಮಸ್ಕಾರ ಮಾಡ್ರಿ
ಹೋಗಿ ಬರ್ತಾರೆ ನಮಸ್ಕಾರ.
ಹ್ಮ್ ಹೋಗಿ ಬರ್ರಿ ಹೋಗಿ ಬರ್ರಿ ಹೋಗಿ ಬರ್ರಿ.
ದೇಸಾಯರ್, ಹೋಗೋಣ. ಹಾ ಬರ್ರಿ, ಬಿಟ್ ಬರ್ತೇನ್ರಿ ದೇಸಾಯರ.
ಹಾ, ಹೋಗಿ ದೌಡ್ ಬಾ, ಮುಂದೆ ಬ್ಯಾರೆ ಕೆಲಸ ಅದಾವ.
ಹಾ
ಮತ್ತೇನಂತೀಪ ಅನುಕೂಲ?
ದೇಸಾಯರ, ಹೊಲಕ್ಕ ಹೊಲ ಹೋಗ್ಲಿ, ಮನೆಗೆ ಮನಿ ಹೋಗ್ಲಿ, ಕೋಟಿ ಎಲ್ಲ 2 ಕೋಟಿ ಖರ್ಚಾಗ್ಲಿ, ದೇಸಾಯರ ನೀವು ಸತ MLA election ಕೊಡುದು ಅಂದ್ರೆ ಕೊಡುದ.
ಹ್ಮ್ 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 ಅಲ್ಲೋ ಅನುಕೂಲ, ಈ ಎಲೆಕ್ಷನ್ ಸಲುವಾಗಿ ಎಷ್ಟೋ ಮಂದಿ ಸುಮ್ಮನೆ ಆಸ್ತಿ ಕಳ್ಕೊಂಡು ಹಾರ್ಸಿನೂ ಬಂದಿಲ್ಲ, ಏನೂ ಇಲ್ಲ, ಬಹಳ ಮಂದಿ ಬಾದಾಗ್ಯಾರ.
ಹಾ ರೀ. ಹಾ ರೀ.
ನಮ್ಗೆ ಯಾಕೆ ಬೇಕು? ಸಾಕಷ್ಟು ಆಸ್ತಿ ಐತಿ, ಆಳದಾವು ಕಾಳದಾವು ಎಲ್ಲ ಅದಾವು, ನೋಡ್ಕೊಂತ ಇದ್ರ ಆತ್ ಬಿಡು. ಅನುಕೂಲ, ಯಾಕೆ ವಿಚಾರ ಮಾಡ್ತಿ?
ದೇಸಾಯರ, ನನಗ ನಿಮ್ನ ಹಿಂಗ ದೇಸಾಯರ್ನಷ್ಟ ಆಗಿ ನೋಡ್ಬೇಕನ್ನೋ ಆಸೆ ಅಲ್ಲ, ನಿಮ್ನ MLA ಆಗಿ ನಮ್ಮ ತಾಲೂಕಿಗೆ, ನಮ್ಮ ನವಲಗುಂದ ತಾಲೂಕಿಗೆ MLA ಆಗಿ ನೋಡ್ಬೇಕನ್ನೋ ಆಸೆ ಐತಿ. ನೀವು MLA ಆಗ್ಬೇಕ, ನಾ ಅದನ್ನ ಕಣ್ಣಾರ್ಲೆ ನೋಡ್ಬೇಕ. ಎಷ್ಟು 1 ಕೋಟಿ ಅಲ್ಲ 2 ಕೋಟಿ ಖರ್ಚಾಗೋಲ್ಲ ದೇಸಾಯರ. ನೀವು ಈ ಸತ ಎಲೆಕ್ಷನ್ ಕೊಡೋದು ಅಂದ್ರ ಕೊಡದ.
ಅನುಕೂಲ, ನೀ ಹಿಂಗಂತೀಯ?
ಹಾ ರೀ.
ಅಲ್ಲೋ, ಇದಕ್ಕೆ ಬಾಳ ಖರ್ಚಾಕತ್ತು, ನಾವು ಸುಮ್ನ ಖರ್ಚು ಮಾಡೋದು ಬೇಡ ಅಂತ ನಾ ಅಂತಾನಿ. ಅಲ್ಲ, ನಾ ಎಲೆಕ್ಷನ್ ನಿಂತಿದ್ದ ಕರೆ, ಆದ್ರ ಬರ್ತೇನೆ ಬಿಡ, ಆರ್ಸಿ ಬರ್ತೇನೆ, ಆ ಪ್ರಶ್ನೆ ಬ್ಯಾರೆ. ಆದ್ರೂ ಯಾವ್ದಕ್ಕೂ ದೇಸಾರಿಗೆ ಯಾಕೆ ಬೇಕು MLA MP ಅಂತ ನನ್ನ ವಿಚಾರ. ನೀ ಮತ್ ಇದಕ್ಕೇನಂತಿ?
ಏನಿಲ್ರಿ ದೇಸಾಯರ, ನಾನ್ ಈ ಸತ ಅಲ್ಲೆಲ್ಲಾ ನೋಡೇನಿ, ಎಲ್ಲಾರು MLA ಆಗಿ ಹೆಂಗ್ ಅಡ್ಡಾಡ್ತಾರ, ನಮ್ ದೇಸಾಯರ ಹಂಗ MLA ಆಗಿ ಅಡ್ಡಾಡ್ಬೇಕು ಅನ್ನೋದ್ ನನಗ್ ಬಾಳ ಆಸೆ ಐತಿ.
ಹ್ಮ್ ಹ್ಮ್
ಈ ಸತ ಹೆಂಗಾರ ಮಾಡಿ ನೀವು ಎಲೆಕ್ಷನ್ ಕೊಡುದ.
ಹ್ಮ್ ಅನುಕೂಲ ನಾ ನೋಡಪ್ಪ ಬ್ಯಾಡ ಅಂತೇನಿ. ಯಾಕಂತಂದ್ರ ಎಲ್ಲಾ ಕೂಡ ನಾವು ಆಸ್ತಿ ಆಡಂಬರ ಎಲ್ಲಾ ಕಳ್ಕೊಂಡ ಎಲ್ಲಿ ನನ್ನ ಮತ್ತ ಯಮನೂರಾಗ ಚಾಂಗ್ ದೇವನ ಗುಡಿ ಮುಂದ ಸಕ್ರಿ ಮಾರಕ್ ಹಚ್ತೇನೆ ನೋಡ್ಲೆ. ಮತ್ತ ಅನುಕೂಲ
ದೇಸಾಯರ, ನನ್ನ ಹೆಸರು ಏನ್ರಿ?
ಅನುಕೂಲ
ಅನುಕೂಲ ಅದಲ್ರಿ?
ಹೌದು.
ನಿಮ್ಗ ಅನುಕೂಲ ಆಗೇ ಇರ್ತೇನ್ರಿ ನಾನು ದೇಸಾರ, ನೀವು ತಲೆ ಕೆಡ್ಸೋಬೇಡ್ರಿ. ಈ ಅನುಕೂಲ ಹಾಕಿದ ಕೈ ಇವತ್ತಿಗೆ ಆ ಕೆಲಸನು ಫೇಲ್ ಆಗಿಲ್ರಿ ದೇಸಾರ. ನೀವೇನು ತಲೆ ಕೆಡ್ಸೋಬೇಡ್ರಿ, ನನಗೊಂದ್ ಚೆಕ್ ಬರ್ದು ಕೊಡ್ರಿ.
ಹ್ಮ್
ನೀವು ಇಲೆಕ್ಷನ್ ಟಿಕೆಟ್ ಎಲ್ಲಾ ನಿಮ್ಗೆಲ್ಲಾ ಸುದ್ದಿ ಮಾಡ್ತೇನೆ.
ಹ್ಮ್
ನೀವು ಇಲೆಕ್ಷನ್ ನಿಲ್ಲುದಂದ್ರ ನಿಲ್ಲುದ.
ಹಿಂಗಂತೀಯ?
ದೇಸಾರ, ಈ ಸತ ಇಲೆಕ್ಷನ್ ಅಂದ್ರ ಇಲೆಕ್ಷನ್. ಜೈ ದೇಸಾರ್ಗೆ.
ಅಲ್ಲೋ ಅನುಕೂಲ, ಈ ಇಷ್ಟೆಲ್ಲ ಹುರ್ಪದಿ ಅಂದ್ರ ನೋಡ, ಯಾವ್ದು ಕೋಟ್ ಹುಷಾರ್ಲಿಂದ ಮಾಡ.
ಹಾ ರೀ. ಹಾ ರೀ. ಹಾ ರೀ.
ಏನೋ ಬಂದ್ರು ನಾ ಅದೇನೆ.
ಹಾ ರೀ ದೇಸಾರ್.
ಆತ ಆತ ಅನುಕೂಲ, ನಿನಗೆ ಈಗ ಎಷ್ಟು ಖರ್ಚಿಗೆ ಬೇಕ ಅನ್ನುವಂಥದ್ದು ನಾ ಈಗ ಚೆಕ್ ಕೊಡ್ತೇನೆ.
ಹಾ ರೀ ದೇಸಾರ್.
ಚೆಕ್ ತಗೊಂಡ ಹುಷಾರ್ಲಿಂದ ಹ್ಯಾಂಡ್ ಮಾಡ.
ಹಾ ರೀ. ಹಾ ರೀ.
ಜಾನಿ, Give me check.
Yes sir. Take sir.
ಅನುಕೂಲ, ಇದು ಚೆಕ್ ತಗೋ.
ಹಾ ರೀ ದೇಸಾರ್. ಹಾ ರೀ ದೇಸಾರ್.
ಹಂಗ ಅಕಸ್ಮಾತ್ ಇನ್ನು ಏನಾರ ಕಡಿಮೆ ಆದ್ರ ಬಂದ್ ಹೇಳ, ಜಾನಿ ಕಡೆಯಿಂದ ಮತ್ತೆ ಚೆಕ್ ಕೊಡ್ತೇನೆ.
ಹಾ ರೀ ದೇಸಾರ್. ಆಯ್ತು ಸರ್, ನಾ ಇರೋದು ಅನುಕೂಲ ರೀ ಸರ್. ನನ್ನ ಹೆಸರು ಅನುಕೂಲ, ನಿಮ್ಗೆ ಅನುಕೂಲಕ್ಕಾಗೇ ಇರ್ತೇನೆ ಸರ್ ನಾನು.
ಆಯ್ತು ಆಯ್ತು, ಯಾವ್ದಕ್ಕೂ ಹುಷಾರ್ಲಿಂದ ಹ್ಯಾಂಡಲ್ ಮಾಡ.
ಹಾ ಸರ್. ಹಾ ಸರ್. ಹಾ ಸರ್.
ಜಾನಿ ನಡಿ, ನಾವು ಒಂದಿಟ್ಟು ಹೊರಗಡೆ ಹೋಗಿ ಬರ್ತೈತಿ, ಗಾಡಿ ತೆಗಿ.
Yes sir. Yes sir.
Okay ರೀ ಸರ್, ನಾ ಬರ್ತೇನೆ ರೀ.
ಹೋಗಿ ಬಾ, ಹೋಗಿ ಬಾ ಅನುಕೂಲ.
ಹಾ ರೀ. ಹಾ ರೀ.
ಎಲ್ಲರಿಗೂ ಭೇಟಿಯಾಗಿ ದೇಸಾಯರ್ ಕೇಳು.
ಕಡಿಮೆ ಬೇಕ್ರಿ ಮತ್ತೆ ಬರ್ತೇನೆ ರೀ ಸರ್.
ಆಯ್ತು, ಎಲ್ಲರಿಗೂ ಭೇಟಿಯಾಗಿ ದೇಸಾಯರ್ ಕೇಳಿದ್ರ ಅಂತ ಹೇಳ.
ಹಾ ರೀ. ಹಾ ರೀ ಸರ್.
ಸರಿ.
ಹಾ ರೀ, ಬರ್ತೇನೆ.
ಅಲ್ರಿ ಅವಾರ, ಸ್ವಲ್ಪ ಬಾಳ ಸೋತೋಗ್ಬಿಟ್ಟಾಳ ಭಾಡ್ಯಾನ್ ಸಂಬಂಧ. ಸ್ವಲ್ಪ ನೀವ ಕೊಟ್ಟ ಹೆಸರು ಪಡ್ಕೊರಲ್ಲ.
ಹೌದು.
ಮೊದ್ಲ ಜಗ್ಗ ಹೆಸರು ಐತಿ ನಿಮ್ದು ಊರಾಗ, ಇನ್ನೂ ದೊಡ್ಡ ಹೆಸರು ಆಕೇತ್ರಿ ಅವಾರ.
ಪಾಪ ಯಾರ್ ಬೇಡ ತರ್ಮಲ್ಲಿ.
ನೋಡ್ರಿ, ಮೊದ್ಲ ಬಂಗಾರ ಕಿವ್ಯಾನ, ಬಂಗಾರ ಸರ, ಬಂಗಾರ ತಾಳಿ ಹಾಕೊಂಡ್ರಿ. ಒಂದ್ ಏನ್ರ ತೆಗೆದ್ ಕೊಡ್ರಲ್ಲ ಅವಾರ.
ಕೊಡ್ತೀನಿ ಕೊಡ್ತೀನಿ.
ಹಾ, ಇಲ್ಲೇ ಅದಾರ.
ಹಾ, ಏನ್ ಅನುಕೂಲ ಏನ್ರಿ ನಿಮ್ ಹತ್ರ ಬಂದಿದ್ದೆ. ಈ ಸತ ಬೇಸಾರ್ನ ಇಲೆಕ್ಷನ್ ಕೊಡ್ತಾನಂತೇಳಿ ರೊಕ್ಕ ಜಗ್ ಎಬ್ಸೇನೆ. ಏನಂತೆ ಸಾಕಷ್ಟು ಐತಿ ರೊಕ್ಕ, ನಿಮ್ಗೂ ಕೊಡ್ತೇನೆ, ಜಗ್ ಖರ್ಚ್ ಮಾಡ್ರಿ. ದೇಸಾಯರ್ ಏನಾರ ಕೇಳಿದ್ರ ಅಂದ್ರ ಏ ಇಲೆಕ್ಷನ್ ರೊಕ್ಕ ಬಂದ್ ಮುಟ್ಟೈತಿ ಅಂತೇಳಿ ಹೇಳ್ಬಿಡ್ರಿ ನೀವು. ಹಾ, ನೀವು ಎಷ್ಟ್ ಮಂದಿ ಇದ್ರಿ ನೋಡ, ಉಟ್ರು ಎಲ್ಲಾ ಪಾರ್ಟಿ ತಗೊಂಡ್ ನಿಮ್ ಹುಡುಗರು ಎಷ್ಟ್ ಮಂದಿ ಇದಾವ್ ನೋಡ್ರಿ ಕಾಕಾರ, ಎಲ್ಲಾರಿಗೂ ತಗೊಂಡ್ ಖರ್ಚ್ ಮಾಡ್ಬಿಡ್ರಿ. ಏನ ದೇಸಾಯರ್ ಕೇಳಿದ್ರ ಅಷ್ಟ್ ಹೇಳ್ಬಿಡ್ರಿ ನೀವು.
ಆಯ್ತು ಆಯ್ತು.
ಏನ್ ತಲೆ ಕೆಡ್ಸೋಬ್ಯಾಡ್ರಿ. ಹೆಂಗಾದ್ರು ಅವ್ರ ಇಲೆಕ್ಷನ್ ಏನ್ ನಿಲ್ಲಂಗಿಲ್ಲ, ಅವ್ನ ರೊಕ್ಕ ಎಬ್ಸದ್ ನಾ ಬಿಡಂಗಿಲ್ಲ.
ಹಾಂ ಹಾಂ
ಅವ್ರನ್ನ ಮತ್ತ ಯಮನೂರಪ್ಪ ಜಾತ್ರೆ ಸಕ್ರಿ ಮಾರಾಕ್ ಹಚ್ತೇನೆ ನಿಮಗ.
ಹಾಂ.
ನಾನ್ ನಿಮ್ಮ ಅಕೌಂಟಿಗೆ ಫೋನ್ ಪೇ ಮಾಡ್ಬಿಡ್ತೇನೆ ನೋಡ್ರಿ. ಹಾ ರೀ.
ಈ ಟೇಬಲ್ ಯಾರು ನೋಡು, ಅವ್ರಿಗೆ ಏನ್ ಬೇಕಾ ಎಲ್ಲ ಸರಕು ಕೊಟ್ಬಿಡ್ರಿ. ಎಷ್ಟಾದ್ರೂ ಖರ್ಚು ನಾ ಕೊಡ್ತೇನೆ.
ನೀಲ, ಏನ್ ಮಾಡಾಕತ್ತಿ?
ಹಾ, ಏನಿಲ್ರಿ, ಏನ್ ಮಾಡೋದೈತ್ರಿ, ಎಲ್ಲಾ ಮುಗ್ದ ಹೋಗೈತಿ. ಏನ್
ಆಗ್ಲಿ ಆಗ್ಲಿ, ಮುಗ್ದೈತಿ. ಅದನ್ನ ವಿಚಾರ ಮಾಡ್ಕೊಂತ ಕುಂತ್ರ ಆಗುದಿಲ್ಲ. ಇದ್ದಿದ್ದು ಬಿದ್ದಿದ್ದು ಒಂದೆರಡ ಬಾಂಡೆ ಗಿಂಡೆ ಕಟ್ಕೊಂಡು ನಡಿ. ಯಾಕಂತಂದ್ರ ಇದ್ದಾಗ ಉರಿದಾಡ್ಬಾರ್ದು ಅಂತಾರಲ್ಲ, ಸುಳ್ಳಲ್ಲ. ನಾವು ಇದ್ದಾಗ ಆಳಿನ ಮ್ಯಾಲನ ಅವಲಂಬನ ಇಟ್ಕೊಂಡೆಲ್ಲ ಬಾಳೆ ಮಾಡಿದ್ನಲ್ಲ, ನಂದು ತಪ್ಪಾಗೈತಿ.
ಅದ ಮಾಡಿದ್ ಅದ ತಪ್ಪಾಗೈತ್ರಿ. ಇದ್ದಾಗೆಲ್ಲ ದುಂದ್ ಮಾಡಿಬಿಟ್ಟಿವಿ ನಾವು.
ಆ ಮಲ್ಲಿ ನನ್ ಹಾಳ್ ಮಾಡಿದ್ಲು.
ಹೌದೌದೌದು.
ಅವ ಅನುಕೂಲ ತನ್ನ ಅನುಕೂಲಕ್ಕೋಸ್ಕರ ನಿಮ್ನ ಹಾಳ್ ಮಾಡಿದ.
ಹ್ಮ್ ಹ್ಮ್
ಹಿಂಗಾಗಿ ಎಲ್ಲ ಕೈ ಚೆಲ್ಲಿ ಬಿಟ್ಟೇವ್ರಿ ದೇಸಾಯರ್ ನಾವು.
ಹ್ಮ್ ಹ್ಮ್
ಈ ಪರಿಸ್ಥಿತಿ ನಮ್ದು ಎಲ್ಲಿಗ್ ಬಂದ್ ನಿಂತಂದ್ರ ಅಲ್ಲಿ ಬಂದ್ ನಿಂತೈತಿ.
ಹ್ಮ್ ಹ್ಮ್
ನಮ್ಗೇನು ಯಮ್ನೂರ್ ದೇವ್ರು ನಮ್ನೇನ್ ಕೈ ಬಿಟ್ಟಿಲ್ರಿ.
ಹೌದೌದು ನೀಲ, ಇದ್ ಮಾತ್ರ ಏನೈತಿ ಕರೆ ಐತಿ. ಏನಾರ ಒಂದಿವ್ಸ ಇದ್ದಿದ್ದು ಬಿದ್ದಿದ್ದು ಕಟ್ಕೊಂಡ್ ನಡಿ. ಯಮ್ನವ್ರ ಚಾಂಗದೇವ್ ಏನದನಲ್ಲ, ಎಲ್ಲಾರು ಕೈ ಬಿಟ್ರು ಆ ಚಾಂಗದೇವ್ ನಮ್ಮನ್ನ ಕೈ ಬಿಡುದಿಲ್ಲ. ಅಲ್ಲಿ ಯಾರ್ಯಾರ ಹೋಗಿ ನನಗ ಅಷ್ಟೊಂದ್ ಇಷ್ಟೊಂದ್ ಪರಿಚಯ ಅದಾರ, ಎಲ್ಲಾರು ಒಟ್ಟು ಸಕ್ರಿ ಪಕ್ರಿ ಮಾರ್ಕೊಂಡು ಜೀವನ ಮಾಡೋಣಂತ. ಈಗ ಹತ್ಕೊಂತ ಕುಂದ್ರದು ಅದು ಮಾಡ್ಬೇಡ, ಬಡ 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 ಹೋಗ್ಬಿಡೋಣ.
ಅಷ್ಟ ಮಾಡ್ರಿ. ಆಯ್ತಾಯ್ತ್ರಿ, ಹೋಗೋಣ ನೋಡ್ರಿ, ಹೋಗೇ ಬಿಡೋಣ ನೋಡ್ರಿ ನಾವು.
ಹ್ಮ್
ಹೋಗಿ ದೇವ್ರ ನಮ್ನೇನ್ ಕೈ ಬಿಡುದಿಲ್ಲ. ಮಂದಿ ಮೋಸ ಮಾಡ್ಯಾರ ನಮಗ.
ಆಯ್ತ ಆಯ್ತು, ಅಳಬಾರ್ದು. ಆಯ್ತ ಆಯ್ತ ನೀಲ, ಬಾ ಬಾ, ಬಡ ಬಡ ಹೊತ್ತಕತಿ. ನಾವ್ ಹೊತ್ ಮುನ್ಗೋದ್ರಾಗ ಅಂತಂದ್ರ ಆ ಯಮ್ನೂರ್ ಊರಿಗಾರ ಸೇರ್ಬಿಡೋಣ ಬಾ.
ನಡ್ರಿ ನಡ್ರಿ, ನಡ್ರಿ ನಡ್ರಿ, ಹೋಗೇ ಬಿಡೋಣ ನಡ್ರಿ ದೇಸಾಯರ.
ಆಯ್ತು ಬಾ ಬಾ ಬಾ.
ಬಾ ಮೋಸ ಮಾಡಿದಾರ ನಮಗೆಲ್ಲಾರು.
ಆಗ್ಲಿ ಆಗ್ಲಿ.
ದೇವ್ರು ಮೋಸ ಮಾಡುದಿಲ್ರಿ ನಮ್ಗೇನ.
ದೇವ್ರಂತೂ ಮೋಸ ಮಾಡುದಿಲ್ಲ, ಚಾಂಗ್ ದೇವ ಅದ ನಾನು ಬಾ.
ಅದ ಅನ್ರಿ ನಮಗ. ಬರ್ರಿ.
ನಡಿ ನೀಲ ನಡಿ, ಬಾಳ ಹತ್ಕೊಂತ ಕುಂತಲ್ಲೇ ಬಾಳ ಇದು ಆಗುದಿಲ್ಲ. ಯಾವ್ದಕ್ಕೂ ಬಂಗಾರದಂತ ಮನಿ ಕಟ್ಸಿದ್ವಿ, ದೇಸಾಯರ ಮನಿ ನೋಡಿದ್ರೆ ಎಲ್ಲಾರು ಆಜ ಬಾಬಕ್ಕ ಹಂಗಿತ್ತ. ಒಂದ್ ಟೈಮ್ನಾಗ ಇತ್ತ, ಆಗಿದ್ದ ಆಗಿ ಹೋಗೈತಿ. ಹಾಳ್ ಮಾಡಿದ್ದ ಹಾಳ್ ಅಂತಾರಲ್ಲ, ಸುಳ್ಳಲ್ಲ. ಅವಾಗ ನನಗೂ ಒಟ್ಟು ಬುದ್ಧಿ ಬರ್ಬೇಕಾಗಿತ್ತ, ಆದ್ರೂ ಮಾಡೇನಿ. ಬಾ,
ಬಂಗಾರ ಮನಿ ಕಟ್ಟಿಸಿ ಯಾರ್ದ ಪಾಲಾಗಿ ಹೋತು ಮನಿ.
ಇರ್ಲಿ ಇರ್ಲಿ ನೀಲ, ಬಾಳ ಅಳುದ್ ಬೇಡ. ಹೊತ್ತು ಮುನ್ಗೋದ್ರೊಳಗ ಹೋಗಿ ಒಂದ್ ಮೆಟ್ಟಿಗೆ ಸೇರೋಣ ನಡಿ.
ಆಳ ಮಾಡಿದ್ದು ಹಾಳ ಅಂತಾರ, ಸುಳ್ಳಲ್ಲ ಜಗದಾಗ. ಆಳಿನ ಕೈಯಾಗ ಆಳಿಕೆ ಕೊಟ್ಟರ ಬೀಳುದಾತು ಹೊರಗ. ದೇಸಾಯರ ಮನೆತನ ಹೋತ ತೊಳಗ, ದೇಸಾಯರ ಮನೆತನ ಹೋತ ತೊಳಗ, ದೇಸಾಯರ ಮನೆತನ ಹೋತ ತೊಳಗ.
ಹಾ ಮಲ್ಲ, ನಾವ್ ಅನ್ಕೊಂಡಂಗಂತ್ರಿ ಎಲ್ಲಾ ಆತ. ಅವ್ರು ಎಲ್ಲಾನು ಇದು ಮಾಡಿದ್ವಿ.
ಹಾ
ನಾವೇನ್ ಎಲ್ಲಾ ದೇವ್ರ ಚಂದಾಗ ಸಾಕಷ್ಟು ಕೊಟ್ಟ ಹೋಗುನು. ಯಮ್ನೂರಪ್ಪಗಳು ಸಕ್ರೆ ಹೊಸ್ಕೊಂಡ ಸ್ವಾಮಾಡಿ ಬರೋಣ.
ಹಾ ಹಾ
ಹಂಗ ನಿಮ್ ತಮ್ಮನ್ನ ಕರ್ಕೊ, ಅವ್ನ ಅಲ್ಲಿ ಬಸ್ಸಿಗೆ ಹತ್ತಿಸಿ ನಾವ್ ಸ್ವಾಮಾಡಿಗೆ ಮಾಡಿ ಬರೋಣ ಬಾ.
ಹಾ ನಡ್ರಿ ಹಿಂಗಾರ ಬಾತಮ್ಮ.
ಹಾ ಬಾ ಬಾಪ. ನೋಡು ಹೆಂಗಾತ್ ನೋಡ. ಮಸ್ತ್ ಅಪ್ಪ.
ಅಲ್ಲೋ ಮಾವ, ನೀ ಇಬ್ರು ಬಿಂದಾಸ್, ನಮಗೊಂದಿಟ್ಟು ಏನಾರ.
ಏ ಕೊಡ್ತೇನ್ ಬಾರೋ, ನಿನಗ್ ಎಷ್ಟ್ ಬೇಕ ನಿನಗೂ ಕೊಡ್ತೇನ್ ಬಾ, ತಲೆ ಕೆಡ್ಸೋಬೇಡ.
ಬಾ, ನಡಿ ನಡಿ, ಲಗು ಲಗು ನಡಿ.
ಏನ್ ತಲೆ ಕೆಡಿಸೋಬೇಡ ಮಲ್ಲು, ನಾವ್ ಅನ್ಕೊಂಡಂಗ ಆತಿಲ್ಲ, ಎಲ್ಲಾ ಬರೋಬ್ಬರಿ ಆತ.
ದೇವ್ರಿ. ಹ್ಮ್ ಹ್ಮ್
ಯಮ್ನೂರಪ್ಪಗಳು ಸಕ್ರಿ ಹೊಸ್ಕೊಂಡ ಬರೋಣ ಅಂತ ಏನ,
ಹಾ ಹಾ ನಡ್ರಿ. ಹ್ಮ್
ಲಗು ಲಗು ನಡಿ.
ನಡಿ ಹೋಗೋಣ.
ಹಾ ರೀ.
ಕಸ ಐತ್ ಹೊಡ್ಕೊಂಬಿಡ.
ಹಾ, ಇಲ್ಲ ತಗೊಳ್ಳೋಣಪ್ಪ ಸಕ್ರಿ.
ಅನ್ನಾರ ಅನ್ನಾರ ತಗೋಬರ್ರಿ, ಇಲ್ಲೇ ಚಪ್ಪಲ್ ಬಿಡ್ರಿ, ಇಲ್ಲಿನ ಆರಾಮ ಅಲ್ಲಿ ಇಲ್ಲೇ ತಗೋರಿ, ಚಲೋ ಐತ್ರಿ ಸಕ್ರೆ.
ಹೊಡ್ಕೊರ ಒಳಗಡೆ ಹೊಡ್ಕೊ. ಬರ್ರಿ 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 ಬರ್ರಿ. ಮಾಲಿ ಅದಾವ, ಕುದುರೆ ಅದಾವ, ಬರ್ರಿ. ಹೆಚ್ಚು ಕಮ್ಮಿ ಆದ್ರೆ ಒಪ್ಪೈತಿ ಬರ್ರಿ.
ಸಾಕ್ ಬಿಡ್ರಿ ಅಣ್ಣಾರ, ಎಷ್ಟ್ ಹೊಡಿತೀರಿ ಕಸ?
ತಗೋರಿ ಸಕ್ಕರೆ ತಗೋರಿ, ಮಾಲಿ ಐತ್ರಿ, ಸಕ್ರೆ ಐತ್ರಿ, ಒಂದ್ ಕಡೆ ಚಪ್ಪಲ್ ಇಲ್ಲೇ ಬಿಡ್ರಿ, ತಗೊಂಡೋರಿ
ಏ ಬರ್ರಿ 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 ಅಣ್ಣ, ತಗೋರಿ. ಹಾ ತಗೋರಿ.
ಬಡ ಬರ್ತವ
ತಗೋರಿ.
ಅಲ್ರಿ ಎಷ್ಟು ಇದಕ್ಕ?
ಚಪ್ಪಲ್ ಇಲ್ಲ ಬಿಡ.
ಇದಕ್ಕೆ 80 ರೂಪಾಯಿ ರೀ ಅಕ್ಕಾರ.
ಚಪ್ಪಲ್ ಇಲ್ಲ ಬಿಡ್ರಿ.
80?
ಕರ ತಗೋರಿ, ಬರೀ 80 ರೂಪಾಯಿ ರೀ.
80?
ಹ್ಞೂ ರೀ.
ಅಯ್ಯೋ ರೀ.
ಎಲ್ಲಿ ಕರ್ಸೋಬೇಡ, ದೇವ್ರ ಏನ್ ಕಡಿಮೆ ಮಾಡ ನಮ್ಗ ತಗೋ.
ಅಲ್ರಿ ನೋಡ್ರಿ, ಅನ್ನಾರ ಹೇಳ್ತಾರ ತಗೋರಿ, ಹಂಗ್ ಮಾಡ್ಬೇಡ್ರಿ, ತಗೋರಿ.
ಹಾ ತಗೋರಿ ತಗೋರಿ. ಇದೊಂದು ಉಪ್ಪು ಒಂದ್ ತಗೋರಿ, ಉಪ್ಪು ಒಂದ್ ತಗೋರಿ.
ಐತ್ರಿ ಐತ್ರಿ, ಉಪ್ಪು ಐತಿ, ಎಲ್ಲ ಐತಿ.
ಅದೊಂದ್ ಸೇರಿ ಒಂದ್ 100 ರೂಪಾಯಿ ಆಯ್ತಾ ಕೊಡ್ರಿ.
ಇಲ್ಲ ಇಲ್ಲ
ಅಲ್ಲ ಎಲ್ಲ ಐತ್ರಿ ಐತ್ರಿ.
ಅಲ್ರಿ, ಅದೊಂದ್ ಬಾಳ ಆಗಲ್ರಿ.
ಅಲ್ರಿ, ಎಲ್ಲ ಹುಡುಗ ಕುದುರೆದವ್ರಿ. ಅಲ್ರಿ ಅನ್ನಾರ, ಅಲ್ಲ ಹಿಂಗ್ಯಾಕ್ ಮಾಡ್ತೀರಿ ನೀವು?
ಅಲ್ಲ, ನಿಮ್ಗೇನ ತಗೋರಿ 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 ಅಲ್ರಿ, ತಗೋರಿ.
ಇಲ್ರಿ ಅಲ್ರಿ, ಉಪ್ಪು ಇಲ್ಲೇ ಹೊರಗ್ ಕಲ್ಲಿಗೆ ಹಾಕ್ತಾರ್ರಿ ಅಣ್ಣ, ತಗೋರಿ ಎಲ್ಲ.
ಏನ್ ಬಾಳ ಏನಲ್ಲ ತಗೋರಿ, ನಿಮ್ಗೇನ್ ಬಾಳ ಏನಲ್ಲ ಅದೇನ.
ತಲೆ ಕೆಡ್ಸೋಬೇಡ್ರಿ, ಐತಿ. ನೀವ್ ಯಾಕ ಹಂಗ್ ನೋಡ್ತೀರಿ? ಬಾ ನೀಲ ಹೋಗುನ್ ಬಾ,
ಹಾ ರೀ.
ಜಾನಿ ಜಾನಿ,
ಹೋಗ್ಬಿಡ್ತೀವಿ.
ಹೇಳ್ರಿ.
ಇವನ್ನೆಲ್ಲೇ ನೋಡ್ದಂಗ ಆಗೈತಲ್ಲ ನಾನ.
ಹೌದಲ್ರಿ, ನಾನು ನೋಡ್ದಂಗ ಐತಿ.
ನಿನಗ್ ಗೊತ್ತಾಗಲ್ಲ ಸುಮ್ಮನೆ. ನೀಲ, ಇವನ್ನೆಲ್ಲೇ ನೋಡ್ದಂಗ ಆಗಿಲ್ಲ ನಾವು.
ಇವ್ರು ಅನುಕೂಲ ಮತ್ತೆ ಮಲ್ಲಿ ರೇಖಿ.
ಹೌದ್ ಹೌದು ನೀಲ, ಏನ ನಮ್ಮ ಆಸ್ತಿ ನುಂಗಿ ಬಂದಾರಲ್ಲ ಅವ್ರ.
ಅಯ್ಯೋ ಚಾಂಗ ದೇವಾ ದೇವಾ, ಅಯ್ಯೋ ದೇವಾ ಚಾಂಗ.
ಹೌದಾ ನೋಡವ್ರ, ಆ ದೇವ್ರ ನೋಡ್ಕೊಲಿ.
ಅಯ್ಯೋ ಈ ಮಲ್ಲಿ ಅನುಕೂಲ ಅಲ್ರಿ ಅವ.
ಹೌದ್ ಹೌದು ನೀಲ, ಹೌದವ ಅನುಕೂಲ ಹೌದು. ಅವ್ನ್ ಹೆಂಡ್ತಿ ನೀಲಿ ಮಲ್ಲಿ ಹೌದಾ ನೋಡ, ನೆನಪ್ ಸಹಿತ ನೆನಪಾರೈತಿ ಇವ್ರು ಮಾಡಿದ ಗದ್ದಲಕ್ಕ.
ಅಯ್ಯೋ ಚಾಂಗ ದೇವಾ, ನಮ್ನೆಲ್ಲಾ ಮಣ್ಣು ಮುಕ್ಕಿಸ್ ನಮ್ ಈ ಪರಿಸ್ಥಿತಿ ತಂದಿಲ್ಲ ಸಕ್ರಿ ಮಾರಕ್ ಹಚ್ಚಿ ತಾವ್ ಶ್ರೀಮಂತಿಕೆ ಅನ್ಭವ್ಸ ಕುಂತ್ರ ದೇವ್ರ ನೀನ ನೋಡ್ಕೊರಪ್ಪ ಚಾಂಗ್ ದೇವ ಇವ್ರನ್ನ ನೋಡ್ಕೊ.
ಹೌದು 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 ನೀಲ, ಚಾಂಗ್ ದೇವ್ನ ನೋಡ್ಕೊಲಿ. ನಮಗ ಆ ಚಾಂಗ್ ದೇವ್ ಏನ್ ಕಡಿಮೆ ಮಾಡಿಲ್ಲ. ಈ ಸಕ್ರಿ ವ್ಯಾಪಾರ ಕೊಟ್ಟನ, ಇದ್ರ ಮ್ಯಾಗನ ಹೊಟ್ಟೆ ಜೀವನ ಮಾಡ್ಕೊಳ್ಳೋಣಂತ.
ಅಲ್ಲ ಅಲ್ರಿ, ನಮಗ ಗೊರ್ತ್ ಸಿಗದಂಗ್ ಮಾಡಾಕತ್ತಾರ ಇವ್ರು, ನಮಗ ಗೊತ್ತಾತಲ್ರು, ನಮಗ ಹೆಂಗ ಹೇಳೋಕಾರ ಇವ್ರು, ನಮ್ದೇ ಎಲ್ಲಾ ಕಸ್ಕೊಂಡು ನಮ್ನ ಬಂಗಾರ ನಮ್ಮ ಆಸ್ತಿ ಅಂತಸ್ತ್ ಎಲ್ಲಾ ತಗೊಂಡ್ರು, ತಗೊಂಡು ತಾವ್ ಮೇರ್ಯಾಕತ್ತಾರ ಈಗ.
ಹೌದು ಹೌದು ನೀಲ, ಹೌದು. ಆಗ್ಲಿ ನೀಲ, ಅವ ದೇವ್ರ ಅವ್ರನ್ನ ನೋಡ್ಕೊಂತಾನ.
ನೋಡಪ್ಪ ಚಾಂಗ್ ದೇವ ನೀನ ನೋಡ್ಕೊ.
ನೀನ ಮುಂದ ವ್ಯಾಪಾರ ನೋಡ.